ಹೆಣ್ಮಕ್ಳು ನೋಡ್ಬೇಕ್ರಿ, ಅದ್ರಾಗ ಅವುಗಳು ಸುಮ್ಮನೆ ಹಿಂಗ ಕೂತಿರ್ತಾರ ಮನ್ಯಾಗ, ಯಾರೂ ಇರಂಗಿಲ್ಲ, ಹಿಂಗೆ ಕೂತಿರ್ತಾರ ಸುಮ್ಮನೆ. ಸುಮ್ ಕಣ್ಣಾಗ ನೀರು ಹೋಗಿರ್ತಾವ. ಸುಮ್ ಕೂತಾಡ್ರೆ ಸುಮ್ ಕುಂಡಿರ್ಬೇಕಿಲ್ಲ. ಮಗಳಿಗೆ ವಯಸ್ಸೊಂದು ಬಹಳ ಆಯಿತು, ಯಾವ ವರಾಣೆ ಬರುವಲ್ಲು, ಮಗ ಒಬ್ಬ ದೊಡ್ಡವ ಆದ, ನೌಕರಿನೇ ಹತ್ತುವಲ್ತು. ನೋಡ್ರಿ, ಚಿಂತೆ ಮಾಡ್ತೀವಿಲ್ರಿ. ನೀವಂತಿರ್ಬೇಕು, ಸ್ವಾಮಿ ಮಾಡಬೇಕಲ್ಲ ಮತ್ತು ನಮ್ಮ ಮಕ್ಕಳದು, ನಮ್ಮ ಗಂಡಂದು, ನಮ್ಮ ಮಣಿದು ನಾವು ಚಿಂತೆ ಮಾಡ್ಲಾರ್ದ ಮತ್ತ್ಯಾರು ಮಾಡ್ತಾರೋ ಅಂತ ನೀವಂತೀರಿ. ನಿನ್ನ ಗಂಡನ ಚಿಂತೆ, ಮಕ್ಕಳ ಚಿಂತೆ, ಮನಿ ಚಿಂತೆ ಮಾಡಬೇಡವ. ನೀ ಅವನ ಚಿಂತೆ ಮಾಡಿದಂದ್ರೆ ನಿಂದ ಎಲ್ಲ ಥರದ್ದು ಚಿಂತೆ ಅವ ಬಿಡಿಸ್ತಾನ, ಅವ ಚಿಂತನೆ ಮಾಡ್ತಾನ. ನಾವು ಇವತ್ತರದ್ದು ಚಿಂತೆ ಮಾಡಿದ್ರೆ ಅದು ಏನೂ ಆಗಂಗಿಲ್ಲ. ಅವನ್ ಚಿಂತೆ ಮಾಡು, ಅವ ನಿಮ್ಮ ಚಿಂತೆ ಮಾಡ್ತಾನ. ನಿಮ್ಗೆ ಗೊತ್ತಿರಲಿ, ನೀವು ಇಲ್ಲಿ ಬಂದ್ರಂದ್ರೆ ಇವ್ ನಿಮ್ಮ ಮನೆಗೆ ಹೊಕ್ಕಾಣ. ಯಾರು? ಪಾಂಡುರಂಗ. ನೀವು ಇವನ ಹತ್ತಕ್ಕೆ ಬರ್ರಿ, ಅವನಿಗೇನನ್ರಿ ಪಾಂಡುರಂಗನಿಗೆ, ಎಲ್ಲ ನಿಂದು ನೋಡಪ್ಪ ತಂದೆ, ನಂದೇನದ? ಮತ್ತಿದು ಕರೆನಾದರ, ಮತ್ತು ಸುಮ್ಮ ಅನ್ನೋದು ಬೇಡ, ಇದು ಕರೆನಾದ. ನಿಮ್ಮದೇನದ ಹೇಳ್ರಿ ನೋಡೋನು. ಏನ್ ತಂದಿರಿ ಬರುವಾಗ? ಈ ಭೂಮಿ ಯಾರದ್ರಿ ಇದು? ಏನ್ ತವ್ರ ಮನಿಂದ ತಂದಿರಿ ಬರುವಾಗ? ಇಲ್ಲ, ಎಲ್ಲವೂ ಪರಮಾತ್ಮಂದದ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿ ಮಾನವರ ನೇನೆಂಬೆ ರಾಮನಾಥ. ನೋಡು ಶರಣ್ರ ಹೆಂಗ್ ಬರೀ, ಎಲ್ಲ ಪರಮಾತ್ಮಂದದರಿ. ಬರುವಾಗ ಬತ್ತಲೆ, ಹೋಗುವಾಗ ಬತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ, ಬರೀ ಜಗಳ, ಬರೀ ನಂದ್ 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 ಅನ್ನೋದು. ಹೌದಿಲ್ರಿ? ಇದೇ ಎಲ್ಲ ಪರಮಾತ್ಮಂದದ, ನಂಬದೇನೂ ಇಲ್ಲ. ಅದಕ್ಕನೇ ಸಂತರಿಗೆ ಶರಣರಿಗೆ ಏನದ ಅಂತಂದ್ರೆ ಇದು ಪಕ್ಕಾ ಗೊತ್ತದು. ನಾವು ಇದನ್ನೇ ವಿಚಾರ ಮಾಡ್ತೀವಿ, ಆಧ್ಯಾತ್ಮದ ಬಗ್ಗೆ ವಿಚಾರ ಮಾಡೋದಿಲ್ಲ. ಅದಕ್ಕೆ ಸಮರ್ಥ ರಾಮದಾಸರು ಬರೀತಾರೆ ನೋಡ್ರಿ, ಏನಂತಂದ್ರೆ ಪಾರಮಾರ್ಥ ತೋ ರಾಜದಾರಿ, ಪಾರಮಾರ್ಥ ನಾಹಿತೋ ಬಿಕಾರಿ. ಪರಮಾರ್ಥ ಅಂತಂದ್ರೇನು? ಈಗ ನೀವೇನು ಪ್ರತಿನಿತ್ಯ ಬರ್ತೀರಲ್ಲ, ಈಗ ನೋಡ್ಬೇಕು ನಮ್ಮ ಅವುಗಳು 5 ಗಂಟೆಗೆ ಬಂದು ಹಾಡಾಕ ಚಾಲು. ನಿಮ್ಗೆ ಹೇಳ್ತೇನೆ ರೀ, ಅದರಾಗಿದ್ದ ತೃಪ್ತಿ ಜಗಳಾಡೋದ್ರಾಗ ಐತೈತಿರೇನು?
ಇಲ್ಲಿ ಬಂದು ಎಲ್ಲ ಮರೆತು ಬಿಡೋದು. ಸುಖ, ಶಾಂತಿ, ನೆಮ್ಮದಿ ಎಲ್ಲದ ಅಂತಂದ್ರೆ ನೀವು ಅಲ್ಲಿ ನಿಮ್ಮ ಮನೆಗನೂ ಅನುಭವಿಸಬಹುದು, ಇಲ್ಲಿ ಬಂದು ಅನುಭವಿಸಬಹುದು. ಹೆಂಗಂತಂದ್ರೆ ಎಲ್ಲ ಮರೆತು ಬಿಡೋದು ಪರಮಾತ್ಮನ ಸಲುವಾಗಿ. ಹೇ ಪಾಂಡುರಂಗ, ಹೇ ಪಾಂಡುರಂಗ, ಹೇ ಪಾಂಡುರಂಗ, ಎಲ್ಲ ಮರೆತು ಬಿಡ್ಬೇಕು. ಮರೆತು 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 ಮರೆತ ಭಗವಂತನ ಕೂಡ ನಮ್ಮ ಮನಸ್ಸು ಏಕಾಕಾರ ಆಯಿತು ಅಂತಂದ್ರೆ ಅಲ್ಲಿರ್ತಕ್ಕಂಥ ಸುಖ, ಶಾಂತಿ, ನೆಮ್ಮದಿ ಎಲ್ಲಿಯೂ ಇಲ್ಲ, ಎಲ್ಲೂ ಇಲ್ಲ. ಒಂದೀಟು ಎಲ್ಲನೂ ಮರೆತು ಇರ್ಬೇಕು, ತಲೆ ಖಾಲಿ ಮಾಡ್ಕೋಬೇಕು. ನೀವು ಮನೆಗೆ ಹೋದ ನಂತರ ಮನೆಗನು ಜಗಲಿದಾವಿಲ್ರಿ ನಿಮ್ಮ ಮನ್ಯಾಗ? ಯಾವ ಅದಾವಿಲ್ರಿ? ಅದ ಮಾತಾಡ್ರಿ ನನ್ನ ಜೊತೆ. ಜಗಲಿ ಅಂದ್ರೆ ಏನ್ರಿ? ಹಾ, ದೇವ್ರ ಇಡು ಕಟ್ಟಿ ಅಂತೀರಿಲ್ರಿ ಜಗಲಿ. ಬಹುತೇಕ ಈಶಾನ್ಯ ದಿಕ್ಕಿಗೆ ಮಾಡಿರ್ತೀರಿ ಜಗಲಿ, ನಿಮ್ಮ ಮನ್ಯಾಗ ಮೂಲ್ಯಾಗ ಎತ್ತರ ಕಟ್ಟಿ ಮಾಡಿರ್ತೀರಿ. ನಾ ಒಂದು ಪ್ರಶ್ನೆ ಕೇಳ್ತೇನೆ ರೀ ಅವ ನಿಮಗೆ, ಏನಂತಂದ್ರೆ ಜಗಲಿ ಅಂದ್ರೆ ಏನು? ಮತ್ತೇನ್ರಿ ಸ್ವಾಮಿ, ಜಗಲಿ ಅಂದ್ರೆ ಜಗಲಿ, ಮತ್ತೇನದ? ಅಲ್ಲೇ ಮೂಲೆ ಕಟ್ಟಿ ಮಾಡ್ಯಾರ, ಕಟ್ಟಿ ಮ್ಯಾಗ ದೇವ್ರ ಇಟ್ಟಾರ, ಅದೇ ಜಗಲಿ, ಅದಕ್ಕೆ ಜಗಲಿ ತರ. ನಮ್ಮವರೆಲ್ಲ ಪೂರ್ವಜರು ಹಿರಿಯರು ಹಿಂಗೆ ಅನ್ಕೋತ ಬಂದಾರ, ನಾವು ಹಂಗೆ ಅನ್ಕೋತ ಹೋಗ್ತೀವಿ. ಯವ್ವ, ನಮ್ಮ ದೇಶದೊಳಗೆ ಹೆಂಗದ ಅಂತಂದ್ರೆ ಪ್ರತಿಯೊಂದಕ್ಕೂ ಒಂದು ಶಬ್ದಕ್ಕೊಂದು ಅರ್ಥ ಇರ್ತದೆ, ಪ್ರತಿಯೊಂದು ಶಬ್ದಕ್ಕೂ ಒಂದು ಅರ್ಥ ಇರ್ತದೆ. ಜಗುಲಿ ಅನ್ನೋ ಶಬ್ದಕ್ಕೆ ಬಹಳ ದೊಡ್ಡ ಅರ್ಥ ಅದ ತಾಯಂದಿರ. ಬಹುತೇಕ ನಿಮ್ಮೂರಾಗ ಒಂದೊಂದು ಅಪಭ್ರಂಶ ಶಬ್ದ ಇರ್ತಾವ. ಜಗುಲಿ ಅನ್ನೋ ಶಬ್ದಕ್ಕೆ ಅರ್ಥ ಏನಂತಂದ್ರೆ ಅದರೊಳಗೆ ಮೂರು ಅಕ್ಷರ ಅದಾವ ನೋಡ್ರಿ. ಜಗುಲಿ ಅನ್ನೋ ಶಬ್ದದೊಳಗ ಮೂರು ಅಕ್ಷರ ಅದಾವ. ಏನಂತಂದ್ರ ಜ ಗು ಲಿ, ಹೌದಿಲ್ರಿ? ಮತ್ತೆ ಜ ಗು ಲಿ. ನಮ್ಮ ಸಾವಿರಾರು ವರ್ಷಗಳ ಹಿಂದೆ ಋಷಿಮುನಿಗಳು ಏನ್ ಮಾಡಿದ್ರಂತಂದ್ರ ಪ್ರತಿನಿತ್ಯ ನಮ್ಮೆಲ್ಲರ ಮನೆಯೊಳಗ ಏನ್ ಆಗ್ಬೇಕು ಅಂತಂದ್ರ ಗುರುವಿನ ಪೂಜಾ ಆಗ್ಬೇಕಂತ ನೇಮಿತ್ತು. ಪ್ರತಿನಿತ್ಯ ಒಬ್ಬ ಗುರುಗಳನ್ನ ಕರ್ಕೊಂಡು ಬಂದು ಮನ್ಯಾಗ ಪೂಜಾ ಮಾಡ್ಬೇಕಂತ ನೇಮಿತ್ತು. ಆ ನಂತರ ಒಬ್ಬ ಜಂಗಮನನ್ನು ಕರ್ಕೊಂಡು ಬಂದು ಮನ್ಯಾಗ ಪೂಜಾ ಮಾಡ್ಬೇಕಂತ ನೇಮಿತ್ತು. 12ನೇ ಶತಮಾನದಾಗ ಎಲ್ಲ ಶರಣರು ಮಾಡ್ತಿದ್ರು ನೋಡ್ರಿ, ದಾಸೋಹ, ಕಾಯಕ, ಜಂಗಮಾರ್ಚನೆ ಇವನ್ನೆಲ್ಲ ಮಾಡ್ತಿದ್ರಲ್ಲ. ಅದೇ ಪರಂಪರೆ ಏನಪ್ಪಾ ಅಂತಂದ್ರೆ ಪ್ರತಿನಿತ್ಯ ಒಬ್ಬೊಬ್ಬರ ಮಣಿಯೊಳಗೆ ಗುರುವಿನ ಪೂಜಾ ಆಗಬೇಕು. ವರ್ಷಕ್ಕೊಮ್ಮೆ ಕರಿತೀರಲ್ಲ ನಿಮ್ಮ ಗುರುವಿಗೆ, ಹೇಳ್ತಿರ್ತಾರೆ. ಅದು ಯಾವಾಗ ಗುರು ನೆನಪಾಗ್ತದಂದ್ರೆ ಕನ್ಯಾ ನೋಡುವಾಗ, ಲಗ್ನ ಮಾಡ್ಕೊಳ್ಳುವಾಗ. ಯಾರು ನಿಮ್ಮ ಗುರುಗಳು? ನಮ್ಮ ಗುರುಗಳು ಇಂಥವ್ರಿ, ಸುಮ್ಮನೆ ಹೇಳಕಟ್ಟೆ ಹೆಸರ. ವರ್ಷಕ್ಕೊಮ್ಮೆ ಬರ್ತಾರಂದ್ರೂ ನಾವು ಕರೆಯಕ ತಯಾರಾಗಿಲ್ಲಂಗಿಲ್ಲ. ಆದ್ರೆ ಹಿಂದಿನವ್ರು ಪ್ರತಿನಿತ್ಯ ಗುರುವಿನ ಪೂಜಾ ಆಗ್ಬೇಕಾಗಿತ್ತು ಮನ್ಯಾಗ. ಆನಂತರ ಜಂಗಮ ಪ್ರತಿ ದಿವಸ ಒಬ್ಬ ಜಂಗಮನನ್ನು ಕರೆದ ನಾವು ಪೂಜಾ ಮಾಡಿ ಪ್ರಸಾದ ಮಾಡಿಸ್ಬೇಕಂತ ನೇಮಿತ್ತು. ಅದ್ರ ಜೊತೆಗೇನಪ್ಪ ಅಂತಂದ್ರೆ ಕೊಳ್ಳಾಗಿರ್ತಕ್ಕಂಥ ಲಿಂಗವನ್ನ ಪ್ರತಿನಿತ್ಯ ಪೂಜಾ ಮಾಡ್ಬೇಕಂತ ನೇಮಿತ್ತು. ಅದು ಬರ್ಬರ್ತಾ ಬರ್ಬರ್ತಾ ನಮ್ಮ ಮಂದಿಗೆ ಸೌಡಿಲ್ಲ ಅಂತ ನೋಡ್ರಿ. ದುಕಾನ್ ತೆರೆಯೋದು, ಅಂಗಡಿಗೆ ಹೋಗೋದು, ಹೊಲಕ್ಕೆ ಹೋಗೋದು, ನೌಕರಿಗೆ ಹೋಗೋದು, ಇದು ಹಿಂಗಾದ ಕೂಡಲೇ ನಮ್ಮ ಪೂರ್ವಜರು ನಡಬರಕ್ಕೆ ಬಂದು ಏನು ಮಾಡಿದ್ರಂದ್ರೆ, ಇದು ದಿವಸ ಎಲ್ಲಿ ಸ್ವಾಮಿನ ಕರಿಬೇಕು ಜಂಗಮಗ, ನಮ್ದು ನಮ್ಗೆ ಹೆಚ್ಚಾಗಿರ್ತದ, ಯಾವ್ದು ಕೂಡಲೇ ಸಾಲಿ ಹುಡುಗರಿಗೆ ಅವಕ್ಕೆ ತಯಾರು ಮಾಡ್ಬೇಕು. ಅದ್ರಾಗ ನೋಡ್ಬೇಕ್ರಿ ಸಾಲಿದೊಂದು ದೊಡ್ಡದೀಗ ನಿಮ್ಗೆ. ಎದ್ದು ಕೂಡಲೇ ಏನಂತಂದ್ರೆ ಹುಡುಗರಿಗೆ ತಯಾರು ಮಾಡೋದನ ಒಂದು ಯುದ್ಧ. ಅವ ಸಾಲಿಗೆ ಹೋಗು ತಕನ ನಮ್ಮವ್ವ ಒಟ್ಟು ಗಡಬಡ ಗಡಬಡ ಗಡಬಡ. ಸಾಲಿಗೆ ಹೋದ್ಲು, ಹಾ ಹೋತ ಪೀಡಾನ ಅವ್ರ ಗತೆ. ಆ ನಂತರ ಗಂಡ ಅವನು ಡ್ಯೂಟಿಗೆ ಹೋಗಾವಿದ್ರು ಅವನು ಹಾಗೆ, ಅವಂಗ ಬುತ್ತಿ ಕಟ್ಟ, ಅವಂಗ ಜಾಳಕ್ಕೆ ಆದ. ಅವು ನಮ್ಮ ಕಾಕಾಗಳು ಅಣ್ಣಗಳು ಹೆಂಗಿರ್ಬೇಕು, ಒಂದು ಒಂದು ಸಾಣದಾಗ ಫೋನ್ ಅಂದ್ರೆ ಫೋನ್ ಎಲ್ಲಿ, ಕರ್ಚಿಪಿ ಎಲ್ಲಿ, ಗಡ್ಯಾಳೆ ಎಲ್ಲಿ, ಎಲ್ಲ ನಿಮ್ಮನ್ನೇ ಕೇಳೋದು. ನಮ್ಮವುಗಳು ಭಾಳ ಗಟ್ಟಿ. ನೀವು ಅದಿರಿ ಅಂತ ತಿಳ್ಕೊಂಡು ಮನಿ ನಡ್ದದ, ಇಲ್ಲ ಅಂದ್ರೆ ನಡೆಯಂಗೇ ಇಲ್ಲ. ನೀವು ಇರ್ಲಿಲ್ಲ ಅಂದ್ರೆ ಅದು ಮನಿ ಆಗಂಗಿಲ್ಲ, ಅಲ್ಲ ದೇವ್ರ ಗುಡಿ ಆಗ್ತದೆ. ಮಕ್ಕಳನ್ನ ನಾವು ಸಾಲಿಗೆ ಕಳಿಸುವಾಗ ಎಷ್ಟು ವ್ಯವಸ್ಥೆ ಮಾಡ್ತೀವಿ, ಅವ್ರನ್ನೆಲ್ಲ ಅಟ್ಟು ತಯಾರು ಮಾಡಿ ನಾವು ಮನೆಗೆ ಕಳಿಸ್ತೀವಲ್ಲ, ಆ ರೀತಿಯೊಳಗೆ ಈ ಗದ್ದಲದೊಳಗೆ ಎಲ್ಲಿ ಸ್ವಾಮಿಗಳಿಗೆ ಕರಿಬೇಕು, ಎಲ್ಲಿ ನಾವು ಜಂಗಮಕ್ಕೆ ಕರಿಬೇಕು, ಮತ್ತು ತಾಸು ಗಂಟ್ಲೆ ಎಲ್ಲಿ ಪೂಜಾ ಮಾಡ್ಕೋತ ಕೊಂಡಿರ್ಬೇಕು ರೀ ಸ್ವಾಮಿ ಅಂತ ನೀವು ಅಂತೀರಲ್ಲ, ಅದಕ್ಕೆ ಅವ್ರ ಪೂರ್ವಜರು ಏನು ಮಾಡಿದ್ರು ಅಂತಂದ್ರೆ, ಇದು ನಮ್ಮ ಶರಣರಿಗೆಲ್ಲ ತೊಂದರೆ ಆಗ್ತದ, ಬೇಡ ಒಂದು ಜಗಲಿ ಮಾಡಿಬಿಡು ಅಂತ ತಿಳ್ಕೊಂಡು ಮನ್ಯಾಗ ಜಗಲಿ ಮಾಡಿದರು ಸಾವಿರಾರು ವರ್ಷಗಳ ಹಿಂದೆ. ಆ ಜಗಲಿ ನೀವು ಪೂಜಾ ಮಾಡಿದ್ರಿ ಅಂತಂದ್ರೆ ನಿಮ್ಮ ಮನ್ಯಾಗ ಜಗಲಿ ಮ್ಯಾಗಿನ ದೇವರ ಪೂಜೆ ಮಾಡಿದ್ರಿ ಅಂತಂದ್ರೆ ಗುರುವಿನ ಪೂಜಾ ಆದಂಗ, ಜಗಲಿ ಪೂಜಾ ಮಾಡಿದ್ರಂದ್ರೆ ಲಿಂಗ ಪೂಜಾ ಮಾಡ್ದಂಗ, ಜಗಲಿ ಪೂಜಾ ಮಾಡಿದ್ರಂಗ ಜಂಗಮನ ಪೂಜಾ ಮಾಡ್ದಂಗ. ಅದಕ್ಕೆ ಜ ಗು ಲಿ, ಜ ಅಂದ್ರೆ ಜಂಗಮ, ಗು ಅಂದ್ರ ಗುರು, ಲಿ ಅಂದ್ರ ಲಿಂಗ. ಗುರುಲಿಂಗರ ಜಂಗಮರ ಪೂಜಾ ಮಾಡ್ದಂಗ ಮನ್ಯಾಗಿನ ಜಗಲಿ ಪೂಜಾ ಮಾಡಿದ್ರಿ ಅಂದ್ರ ಎರಡು ಚಂದ ಮಾಡ್ಯಾರಲ್ರಿ ಜಗುಲಿ. ಅದಕ್ಕೆ ಅರ್ಥದ ನಮ್ಗೆ ಗೊತ್ತೇ ಇಲ್ಲ. ಜಗುಲಿ ಅಂತಂದ್ರ ಜಂಗಮ, ಗುರು, ಲಿಂಗ ಇವ್ರು ಮೂರು ಮಂದಿ ಪೂಜಾ ಮಾಡ್ದಂಗೆ ಆಗ್ತದ. ಅದಕ್ಕೆ ನಮ್ಮ ಅವ್ವಗಳು ನೋಡ್ರಿ, ಎದ್ದು ಕೂಡಲೇ ಭಕ್ತಿ ಏನಾದರೂ ಉಳ್ದಿತ್ತು ಅಂದ್ರೆ ತಾಯಂದಿರಲ್ಲಿ ಮಾತ್ರ ಉಳ್ದದ ರೀ. ನಮ್ಮ ಕಾಕಾಗಳಲ್ಲಿ ಭಾಳ ಕಡಿಮೆ. ಅವರು ಮಾಡ್ತಾರ, ಭಕ್ತಿ ಇಲ್ಲ ಅಂತರ್ತಲ್ಲ, ಅವ್ರ ಭಕ್ತಿ ಬೇರೆ. ಆದ್ರೆ ನಮ್ಮವ್ಗಳು ನೋಡ್ಬೇಕ್ರಿ, ಒಬ್ಬ ತಾಯಂದಿರು ಹಿಂಗಿರ್ತಾರ ಏನಂತಂದ್ರೆ ಎದ್ದು ಕೂಡಲೇ ಒಬ್ಬರು ಸ್ನಾನ ಮಾಡ್ಲಾರ್ದ ಬಾಯಾಗ ನೀರು ಹಾಕಂಗಿಲ್ಲ ನಮ್ಮವ್ಗಳು. ಭಾಳ ಭಕ್ತಿ ನಮ್ಮ ತಾಯಂದಿರು. ನಮ್ಮ ಶರಣರು ಇಲ್ರಿ, ಎಲ್ಲ ಹೊಕ್ಕವು ಅವರು ಬೇರೆ ಅದಾವ್ರಿ.
ಜಳಕ ಮಾಡ್ಲಾರ್ದ ಬಿಡಿ ಶೆತ್ತ ಈ ಊರಾಗಲ್ರ, ನಾ ಕಡೆದು ಹೇಳ್ತೀನಿ ನಮ್ಮ ಕಡೆ. ಜಳಕ ಮಾಡ್ಲಾರ್ದ ಬಿಡಿ ಶೆತ್ತಾರ, ಜಳಕ ಮಾಡ್ಲಾರ್ದ ತಂಬಾಕು ತಿಂತಾರ, ಜಳಕ ಮಾಡ್ಲಾರ್ದ ಗುಟ್ಕಾ ತಿಂತಾರ, ಜಳಕ ಮಾಡ್ಲಾರ್ದ ಚಹಾ ಕುಡಿದು. ಒಬ್ಬೊಬ್ಬರು ನಾಷ್ಟಕ್ಕೆ ಅದಕ್ಕೇನಾಗ್ತದಲ್ಲ, ಊಟ ಮಾಡಿದ್ರೆ ಜಳಕ ಮಾಡೋದು, ನಾಷ್ಟಕ್ಕೆ ಅದಕ್ಕೆ ಒಬ್ಬೊಬ್ರು ನಾಷ್ಟಾನು ಮಾಡ್ತಾರ. ಕೆಲವೊಬ್ರು ನಿಮ್ಗೆ ಹೇಳ್ತೀನಿ ರೀ ವಾ, ನಾ ಒಂದೊಂದು ಕಡೆ ಪ್ರವಚನಕ್ಕೆ ಹೋಗಿರ್ತನು, ಏನಂತಂದ್ರೆ ಒಬ್ಬೊಬ್ರು ಒಂದೊಂದು ವಾರ ಜಳಕನ ಮಾಡಂಗಿಲ್ಲ ರೀ. ನಾವೊಬ್ರು ಕೇಳೀನಿ, ಎದ್ದು ಕೂಡಲೇ ಎದುರಿಗೆ ಬಂದರು ಹಿರಿಯರು, ದೊಡ್ಡ ಹಿರಿಯರು, ಅವ್ರಿಗೆ ನಮಸ್ಕಾರ ರೀ ಅಂದು, ಜಳಕ ಆತೇನ್ರಿ ಕಕ್ಕ ಅಂತಾನೆ. ಇವತ್ತೇನು ಸೋಮವಾರ ಜಳಕ ಮಾಡಕ ಅಂದವ. ಅಂದ್ರೆ ಅವನ ಲೆಕ್ಕ ಏನ್ರಿ, ಸೋಮವಾರಕ್ಕೊಮ್ಮೆ ಜಳಕ ಮಾಡವ. ಇಂಥ ಕಂಪನಿ ಇರ್ತದ. ನಮ್ಮವುಗಳು ಹಂಗಲ್ಲ, 100 ಕೆಲಸ ಬಿಟ್ಟು ಏನು ಮಾಡ್ತಾರಂದ್ರೆ ಫಸ್ಟ್ ಸ್ನಾನ. ನಿಮಗೆ ಹೇಳ್ತೀನಿ ರೀ, ಜಗತ್ತಿನಲ್ಲಿ ಹುಟ್ಟಿದ ಮಕ್ಕಳೆಲ್ಲ ಅವು ಕಲಿಸಿದ ಪಾಠ ಕಲಿತು ಅಂದ್ರೆ ಜಗತ್ತಿನೊಳಗೆ ದೇಶದೊಳಗೆ ಭ್ರಷ್ಟಾಚಾರ ಮಕ್ಕಳ ಇರಂಗಿಲ್ಲ, ಭ್ರಷ್ಟಾಚಾರ ಮಕ್ಕಳ ಇರಂಗಿಲ್ಲ. ಯಾಕಂದ್ರೆ ತಾಯಿ ಮನಿಯೊಳಗೆ ಅಷ್ಟು ಚಂದ ಪಾಠ, ಆಕಿ ಬದುಕನ ಒಂದು ಅಧ್ಯಯನ ಕೇಂದ್ರ. ತಾಯಿಯ ಬದುಕನ್ನ ನಾವು ನೋಡಿದ್ರ ನಾವು ವಿಶ್ವವಿದ್ಯಾನಿಲಯದೊಳಗೂ ಕಲಿಯಂಗಿಲ್ರಿ, ಹಂಗ ಕಲಿಸ್ತಾಳ ನಮ್ಮವ್ವ. ಬರೇ ಹೇಳಲ್ಲ, ಆಕಿ ಮಾಡಿನೇ ಕಲಿಸ್ತಾಳ, ನಡೆದು ಕಲಿಸ್ತಾಳ. ಗೀತಾ ಹೇಳ್ತದಲ್ಲ, ಯದ್ಯದಾಚರತಿ ಶ್ರೇಷ್ಠ ಸ್ತತ್ತ ದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ದೇವ ಲೋಕಾಸ್ತದನುವರ್ತತೆ. ಗೀತೆಯೊಳಗೆ ಪರಮಾತ್ಮ ಹೇಳ್ತಾನೆ ಏನಂತಂದ್ರ, ಹೇ ಅರ್ಜುನ, ಜಗತ್ತಿನ ಜನ ಹೆಂಗದ ಅಂತಂದ್ರ ನಮ್ಮನ್ನ ನೋಡಿ ಕಲಿತದ. ನಾವು ಹೆಂಗ ಬದುಕಬೇಕಂತಂದ್ರ ನಮ್ಮನ್ನ ನೋಡಿ ಜನ ಕಲಿತದ. ಹಂಗ ಮನ್ಯಾಗ ಮಕ್ಕಳು ಕೂಡ ದೊಡ್ಡವ್ರು ಹೆಂಗ ಬದುಕಿರ್ತಾರಲ್ಲ, ದೊಡ್ಡವರ ನಡತೆ ಹೆಂಗಿರ್ತದಲ್ಲ, ದೊಡ್ಡವರ ಆಚಾರ ಹೆಂಗಿರ್ತದಲ್ಲ, ಅದನ್ನ ನೋಡಿ ಸಣ್ಣ ಮಕ್ಕಳು ಕಲಿತಾವ. ಹಂಗ ತಾಯಿ ಹೆಂಗಿರ್ತಾಳಂದ್ರ ಮುಂಜಾನೆ ಎದ್ದು ಕೂಡಲೇ ಹೆಣ್ಮಕ್ಳಿಗೆ ಹೇಳ್ತಿರ್ತೀರಿ ನೋಡಿ ನೀವು, ಅವು ಈಗಿನ ಹೆಣ್ಣು ಹುಡುಗರು ನಿಮ್ಮ ಕಡೆ ಅಲ್ರೆ, ಮತ್ತು ನಾವು ನಮ್ಮ ಕಡೆ ತನಕ ತಿಳ್ಕೊಂಡೇ ಬಿಡ್ರಿ ನೀವು, ಯಾಕಂದ್ರೆ ಸಿಟ್ಟಿಗೆ ಬರಬಾರ್ದು ನಮಗೆ. ಯಾವ ಸ್ವಾಮಿ ತಂದಿರಿ ಎಲ್ಲ ಹುಡುಗರಿಗೆ ಬೈಯಕತನ ಅಂತ ಹಿಂಗೆ ಅಂದಿರಿ. ಮತ್ತು ಈಗಿನ ಹೈಸ್ಕೂಲ್ ಹಿಡ್ಕೊಂಡು ಕಾಲೇಜ್ ತನಕ ಹುಡುಗರು ಅವು ಹಂಗೆ ರೀ. ಹೆಂಗಂತಂದ್ರೆ ಸರಿಯಾಗಿ ಮನ್ಯಾಗ ಸ್ನಾನ ಮಾಡಂಗಿಲ್ಲ, ಸರಿಯಾಗಿ ಪೂಜಾ ಮಾಡಂಗಿಲ್ಲ, ಸರಿಯಾಗಿ ಆನಂತರ ಹಿರಿಯರಿಗೆ ಗೌರವ ಕೊಡಂಗಿಲ್ಲ ಹೆಣ್ಣು ಹುಡುಗರು. ಆದ್ರೆ ತಾಯಿಗಳೇನಪ್ಪ ಅಂತಂದ್ರೆ ಹೇಳ್ತಿರ್ತೀರಿ ಮೇಲೆ ಮೇಲೆ, ನೀನು ಇನ್ನೊಬ್ಬರ ಮನೆಗೆ ಹೋಗಕ್ಕೆದದಿ, ಹೆಂಗಿರ್ಬೇಕಂದ್ರೆ ಚಂದ ಇರ್ಬೇಕು, ಚಂದ ಊಟ ಮಾಡ್ಬೇಕು, ಚಂದ ಕುಂಡಿರ್ಬೇಕು, ಚಂದ ಬಟ್ಟೆ ತೊಡಬೇಕು, ಚಂದ ನಮಸ್ಕಾರ ಮಾಡ್ಬೇಕು, ಲಗೂಟಿ ಏಳ್ಬೇಕು ಅಂತೆಲ್ಲ ಹೇಳ್ತಿರ್ತೀರಿ. ಆದ್ರೆ ನಮ್ಮ ಮಕ್ಕಳು ಕೇಳಂಗಿಲ್ಲ. ಅದ್ರಾಗ ಗಂಡು ಹುಡುಗರದಂತೂ ಅದ ನೆಲಕಲಾರದಷ್ಟು ಮಟ್ಟಕ್ಕೂ ಹೋಗಿ ಕುಂತದ.
ಅವತ್ತಿನ ಹಿರಿಯರೆಲ್ಲ ಹೆಂಗೆ ಬದುಕಿದ್ರು ಅಂತಂದ್ರೆ, ಮುಂಜಾನೆ ಎದ್ದು ಕೂಡಲೇ ಸೂರ್ಯೋದಯಕ್ಕೆ ಬಾಗಿಲ ತೆರೆದು ಹೊರಗೆ ಬಂದ್ರು ಅಂತಂದ್ರೆ ಒಬ್ರಿಗೊಬ್ರು ನಮಸ್ಕಾರ ಮಾಡೋದು. ಜಾತ್ರೆ ಜಾತ್ರೆ ಇದ್ದಂಗೆ ಅದು. ಬಾಗಿಲ ತೆರೆದ ಕೂಡಲೇ ಕಾಕಾಗಳು, ಮಾಮಗಳು, ಅಣ್ಣಗಳು ಹೊರಗೆ ಬಂದು ಎಲ್ಲರೂ ಕಾಕಾರ ನಮಸ್ಕಾರ ರೀ. ಆಗೆಲ್ಲ ಮತ್ತು ಮನ್ಯಾಗ ಇದ್ದಿದ್ದಿಲ್ರಿ, ಎಲ್ಲ ಹೊರಗೆ ಹೋಗ್ಬೇಕಲ್ರಿ. ಈಗೆಲ್ಲ ಎಲ್ಲ ವ್ಯವಸ್ಥೆ ಮಾಡಿ ಈಗ ಕನ್ಯಾ ಕೊಡ್ಬೇಕಾದ್ರೆ ಮೊದಲು ಕೇಳ್ತಾರ, ಅದ ನೋಡ್ರಿ. ಅಂದ್ರೆ ಇರ್ಲಿಲ್ಲ ಅಂದ್ರೆ ಕೊಡಂಗೇ ಇಲ್ರಿ. ಅದು ಹೆಣ್ಣು ಕೊಡೋದಂತೂ ಭಾಳ ದೂರ ಉಳ್ದದ್ ಬಿಡ್ರಿ. ಆಗಿನ ಕಾಲದಾಗ ಅವೇನು ಇದ್ದಿದ್ದಿಲ್ಲ. ನಮ್ಮ ಶರಣರು ಎಲ್ಲ ಹೊರಗೆ ಹೋಗ್ಬೇಕು ತಂಬಿಗೆ ತಗೊಂಡು. ಎದ್ದು ಕೂಡಲೇ ವಾಕಿಂಗು ಆಯ್ತು, ಎಲ್ಲ ಆಯ್ತಂತ ರೋಡ್ ಹಿಡಿದು ಹೊಂಟ್ರಂದ್ರ ಮತ್ತೆ ಎಲ್ಲರೂ ಆ ಕಡೆ ಹೋಗ್ಬೇಕಲ್ಲ, ಮಡ್ಡಿ ಕಡೆ ಎಲ್ಲರೂ ಆ ಕಡೆ ಹೋಗ್ಬೇಕಾದ್ರೆ ಗಂಡ್ಮಕ್ಳೆಲ್ಲ ಇದ್ರಿಗೆ ಹೋಗುದು ಬರುದು ಮಾಡ್ಕೊಂತ ಎರಡು ಚಂದ ಎಲ್ಲರೂ ಮಾತಾಡೋದು. ಎದ್ರೇನ್ರಿ ಕಾಕ, ನಮಸ್ಕಾರ ರೀ ಕಾಕ, ಗೆದ್ರೇನ್ರಿ ಕಾಕ, ಎದ್ ನಮಸ್ಕಾರ ಕಾಕಾರ ಮಾಮಾರ, ಎಷ್ಟು ವ್ಯವಸ್ಥಿತ. ಈಗ ಯಾರು ಹೋಗ್ತಾರೇನ್ರಿ? ಯಾರು ಕೇಳಿ. ಯಾಕಂದ್ರೆ ಆಗಿನ ಕಾಲದಾಗ ಮನ್ಯಾಗ ಊಟ ಮಾಡಿ ಹೊರಗೆ ಹೋಗುದಿತ್ತು ರೀ ಇದಕ್ಕೆ. ಈಗಿನ ಕಾಲದಾಗ ಹೊರಗೆ ತಿಂದು ಮನ್ಯಾಗ ಇದಕ್ಕೆ ಬರುದು. ಆಗೆಲ್ಲ ಹಂಗೆ ಇತ್ತು, ಹೊರಗೆ ಅಡ್ಯಾಡಕ್ಕೆ ಹೋಗುದಿತ್ತು. ಈಗ ಹಂಗಿಲ್ಲ, ಎಲ್ಲ ಹಿಂಗೆ ಬಂದದ ಈಗಿನ ಕಾಲ. ಕಾರಣ ಏನು ಅಂತಂದ್ರೆ ಮಕ್ಕಳಿಗೆ ನಾವು ಭಾಳ ಚಂದ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸ್ಬೇಕಾಗ್ತದೆ ತಾಯಂದಿರ. ಅದು ಹೆಂಗೆ ಕಲಿಸ್ಬೇಕಂದ್ರೆ ಮಕ್ಕಳು ಹೇಳಿದ್ದನ್ನು ಕೇಳುವುದು ಕಡಿಮೆ, ಹೇಳಿದ್ದನ್ನ ಕೇಳುವುದು ಕಡಿಮೆ, ಆದ್ರೆ ಮಾಡಿದ್ದನ್ನು ನೋಡಿ ಮಾಡುವುದು ಭಾಳ. ನಮ್ಮ ಹುಡುಗರು ನೀವೇನಾರು ಮಾಡ್ತಿದ್ರಿ ಅಂತಂದ್ರೆ ಅದನ್ನ ನೋಡ್ತಾವ ಹುಡುಗರು. ನೀವೇನು ಮಾಡಿರ್ತೀರಿ ಅದನ್ನು ಮಾಡಕ್ಕೆ ಚಾಲು ಮಾಡ್ತಾವ. ಬೇಕಾದ್ರೆ ನಮ್ಮ ಹಳ್ಳಿ ವಾತಾವರಣದೊಳಗೆ ಇತ್ತಾಗಿನ ಕಾಲದೊಳಗೆ ಏನಂತಂದ್ರೆ ರೈತರು ಎಲ್ಲರೂ ಹೊಲಕ್ಕೆ ಹೋಗೋದು, ದುಡ್ಯಾಕೆ ಹೋಗೋದು, ಆ ನಂತರ ಮನ್ಯಾಗ ರೊಟ್ಟಿ ಬುತ್ತಿ ಮಾಡ್ಕೊಂಡು ಹೋಗೋದು ಹಿಂಗಿತ್ತಲ್ರಿ. ಗಂಡ ಹೆಂಡತಿ ಹೊಲಕ್ಕೆ ಹೋಗೋದು ಇದಿದ್ದದ್ದು ಸಣ್ಣ ಹುಡುಗರು ನೋಡ್ತಿದ್ದು ನೋಡ್ರಿ. ನೋಡಿ ಅವು ಓಣ್ಯಾನು ಒಂದು ನಾಲ್ಕೈದು ಹುಡುಗರು ಕೂಡಿ ಹೊರಗೆ ಬಂದು ಆ ಓಣ್ಯಾಗ ಆ ಮನ್ಯಾಂದ ಈ ಮನ್ಯಾಂದ ಹುಡುಗ ಹುಡುಗಿ ಬಂದು ಅವರೆಲ್ಲ ನೀ ಹೊಲಕ್ಕೆ ಹೋಗು, ನಾ ರೊಟ್ಟಿ ಮಾಡ್ತೇನೆ, ಅದು ಮಾಡ್ತೇನೆ, ಇದನ್ನು ಮಾಡ್ತೇನೆ ಅಂತ ಆಡ್ತಿದ್ವು ಅವು. ಯಾಕಂತಂದ್ರೆ ನೀವೇನು ಮಾಡ್ತಿರ್ಲ ಅದನ್ನು ನೋಡ್ತಾವ. ಅದ ನೀ ಮುಂಜಾನೆ ಎದ್ದು ಕೂಡಲೇ ಲಗೂಟ್ ಎದ್ದು ಸ್ನಾನ ಮಾಡಿ ಕೈಯಾಗ ಹಿಂಗೆ ಲಿಂಗ ಹಿಡ್ಕೊಂಡು ಪಾಂಡುರಂಗ ಪಾಂಡುರಂಗ ಹಿಂಗೆ ಅನ್ಕೋತ ಕುಂಡ್ರು. ಅವು ಒಂದು 4 ದಿವಸ ನೋಡ್ತಾವ ನಿಮ್ಮ ಮಕ್ಕಳು. ನೋಡಿ ನೋಡಿ ನೋಡಿ, ಯವ್ವ ನಾನು ಪೂಜಾ ಮಾಡ್ಕೊಲಿ. ನೀ 3 ಮಟ್ಟ ಹಣಿಗೆ ವಿಭೂತಿ ಹಚ್ಕೋ, ಒಂದು ತೊಡೆ ದಿವಸ ಹಚ್ಕೋ. ಆ ಸಣ್ಣ ಹುಡುಗ ಬಂದು ಯವ್ವ ನನಗೂ ಹಚ್ಚ, ಯವ್ವ ನನಗೂ ವಿಭೂತಿ ಹಚ್ಚ, ನನಗೂ ಗಂಧ ಹಚ್ಚ ಅತಾವ. ನೀವ ವಿಭೂತಿ ಹಚ್ಚಂಗಿಲ್ಲ, ನಿಮ್ಮ ಕೊಳ್ಳಗನೇ ರುದ್ರಾಕ್ಷಿ ಇರಂಗಿಲ್ಲ, ನಿಮ್ಮ ಕೊಳ್ಳಗನೇ ನಮ್ಮ ಪಾಂಡುರಂಗನ ಮಾಲಿ ಇರಂಗಿಲ್ಲ. ಮತ್ತು ಮಕ್ಕಳಿಗೆ ಏನು ಕಲ್ಸಕ್ಕೆ ಸಾಧ್ಯ ಆಗ್ತದ? ನಾವು ಒಂದು ನಾವು ಹೆಂಗೆ ಬದುಕಬೇಕು, ಮಕ್ಕಳನ್ನು ಹೆಂಗೆ ಬದುಕಿಸಬೇಕು, ಮಕ್ಕಳನ್ನು ಈ ಜಗತ್ತಿಗೆ ನಾವು ಹೆಂಗೆ ಕೊಡಬೇಕು ಮುಂದ.
ನಾವು ಬಂದಿರತಕ್ಕಂಥದ್ದು, ಈ ಜಗತ್ತಿಗೆ ಬಂದಿರತಕ್ಕಂಥದ್ದು ಉದ್ದೇಶ ಏನು ಅನ್ನೋದನ್ನು ಪ್ರತಿಯೊಬ್ಬ ವ್ಯಕ್ತಿ ಅರ್ಥ ಮಾಡ್ಕೋಬೇಕು. ನಾವು ಕೇವಲ ಇಲ್ಲಿ ಸಂಸಾರ ಮಾಡಲಿಕ್ಕೆ ಮಾತ್ರ ಬಂದಿಲ್ಲ, ನಾವು ಪರಮಾರ್ಥವನ್ನು ಮಾಡಲಿಕ್ಕೆ ಬಂದೇವಿ. ಪರಮಾರ್ಥ ಅಂತಂದರೆ ಪಾರಮಾರ್ಥತೋ ರಾಜದಾರಿ. ಯಾರು ಈ ಭಗವಂತನ ಮಾರ್ಗದೊಳಗದಿರಲ್ಲ, ಯಾರು ಪಾಂಡುರಂಗನ ಮಾರ್ಗದೊಳಗದಿರಲ್ಲ, ಯಾರು ಸಂತರಿಗೆ ಸಮೀಪದಿರಲ್ಲ, ಯಾರು ಪರಮ.